ಪತ್ನಿ Malashree Belagundi ಅವರ ಒಂದು ಖುಷಿಗೆ ಕೊನೆಯೇ ಇಲ್ಲ. ಯಾಕೆಂದ್ರೆ Balu Belagundi ಈಗ ಫೈನಲ್ಸ್ಗೆ ಸೆಲೆಕ್ಟ್ ಆಗಿದ್ದಾರೆ. ಸೆಮಿಫೈನಲ್ ರೌಂಡ್ನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಆಡಿದಂತ ಅಶ್ವಮೇಧ ಚಿತ್ರದ ಹಾಡನ್ನ ಆಡ್ತಾರೆ. ನಿಜವಾಗ್ಲೂ ಸೂಪರ್ ಅಂತ ಜಡ್ಜಸ್ಗಳು ಕೂಡ ಮೆಚ್ಚಿಕೊಳ್ತಾರೆ. ಯಾಕೆಂದ್ರೆ ಈ ಒಂದು ಸಾಂಗ್ ತುಂಬಾನೇ ಕಷ್ಟ. ಅದು ರಾಜ್ಕುಮಾರ್ ಅವರು ಆಡಿರುವಂತ ಹಾಡನ್ನೇ ಸೆಲೆಕ್ಟ್ ಮಾಡಿ ಆಡಿರುತ್ತಾರಲ್ಲ, ಅದು ನಿಜಕ್ಕೂ ಕೂಡ ಚಾಲೆಂಜಿಂಗ್ ಅಂತಾನೆ ಹೇಳ್ಬೋದು. ಎಲ್ರಿಗೂ ಕೂಡ ಖುಷಿ ಆಯ್ತು. ಬಹಳಷ್ಟು ಮೆಚ್ಚುಗೆ ಮಾತನ್ನ ಜಡ್ಜಸ್ಗಳು ತಿಳಿಸ್ತಾರೆ. Balu Belagundi ಈಗ ಸೆಮಿಫೈನಲ್ ರೌಂಡ್ನಲ್ಲಿ ಸಖತ್ತಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡಿ ಫೈನಲಿಸ್ಟ್ ಆಗಿ ಚೇರ್ನಲ್ಲಿ ಕೂತಿದ್ದಾರೆ. ಸಿಕ್ಕಾಪಟ್ಟೆ ವೋಟ್ಸ್ಗಳು ಸಿಕ್ಕಿದಂತೆ. ಹನುಮಂತನ ಬಳಿಕ history create history record break ಮಾಡಿರುವುದೇ Balu Belagundi ಅಂತೆ. ಸೊ ಅಷ್ಟೊಂದು ವೋಟ್ಸ್ಗಳನ್ನು ಕೂಡ ಜನತೆ ಮಾಡಿದಂತೆ. ಸೊ ಹಾಗಾಗಿ ಅನುಶ್ರೀ ಅವರು ಅದನ್ನ ಸ್ಪೆಸಿಫಿಕ್ ಆಗಿ ಒತ್ತಿ ಹೇಳ್ತಾರೆ. ತುಂಬಾ ವೋಟ್ಸ್ಗಳು Balu Belagundiಗೆ ಸಿಕ್ಕಿದೆ, ಯಾರಿಗೂ ಕೂಡ ಸಿಕ್ಕಿಲ್ಲ, ಅಷ್ಟೊಂದು ಕೋಟ್ಯಾಂತರ ವೋಟ್ಸ್ಗಳು ಸಿಕ್ಕಿದೆ, ಜನರು ಮಾಡಿದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಅಂತ ವಿಶಸ್ಗಳನ್ನ ತಿಳಿಸ್ತಾರೆ ಅನುಶ್ರೀ ಅವರು. ಜಡ್ಜಸ್ಗಳು ವಿ ಪಿ ಸರ್, ಅರ್ಜುನ್ ಜನ್ಯ ಮತ್ತೆ ರಾಜೇಶ್ ಕೃಷ್ಣನ್ ಅವರು ಕೂಡ ಮೆಚ್ಚುಗೆ ಮಾತನ್ನ ತಿಳಿಸ್ತಾರೆ. ಇನ್ನ ಗುರುಗಳು ಮತ್ತೆ ಮೆಂಟರ್ ಆದಂತ ಹೇಮಂತ್ ಅವರ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಕೂಡ ಪಡೆದುಕೊಳ್ತಾರೆ Balu Belagundi. ನಿಜಕ್ಕೂ ಕೂಡ ಅವ್ರಿಗೆ ಎಲ್ಲವೂ ಕೂಡ ಒಳ್ಳೇದಾಗ್ತಾ ಇದೆ. ಮಾಲಾಶ್ರೀ ಅಂದ್ರೆ ಪತ್ನಿ ಮಾಲಾಶ್ರೀಗೆ ತುಂಬಾನೇ ಖುಷಿ ಇದ್ದು ಮಗ ಬಂದ ಮೇಲೆ ಎಲ್ಲವೂ ಕೂಡ ಒಳ್ಳೇದಾಗ್ತದೆ ಅನ್ನುವಂತ ಒಂದು ಪಾಸಿಟಿವ್ ಎನರ್ಜಿ ಫೀಲಿಂಗ್ ಈಗ Balu Belagundi ಅವರಿಗೆ ಸಿಕ್ಕಿದೆ.